Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲಾರ್ ಪನ್ನೆ ನಿನ್ವೆ ಏಪುರಿನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವಿಡಿಯೋ ಶುರು ಮಲ್ತೊಂದಿಲ್ಲ. ಎಲ್ಲ ಜಿಯನ್ನ ಪಪ್ಪ ಟಿಫಿನ್ ಕೊನಾರುಂಡತೆ ಅಂಚ ಕ್ಯಾಬೇಜ್ ಮೂರೊಂದಿಲ್ಲ ಪಂಡ ಎಲ್ಲ ಕಾಣಲಾಕದೆ ಮಲ್ಪರ ಆಪುಜಿ. ನಾಲರೆಕ್ ಲಕ್ಕಂಡ ಚಪಾತಿ ಬೆಚ್ಚ ನೀರು ದಿಪ್ಪುನು ಕಶ್ಪು ಬೆಚ್ಚ ಅನ್ಪುನು ಅವು ಆಪುಂಡು. ಅಂಚ ಅದು ಯಾನ್ ದುಮ್ನಾನೆ ಕಶ್ಪು ಮಲ್ತದು ದೀದ್ ಬಿಡ್ಪುನು ಮನದನೆ ಒಂತೆ ಬೆಚ್ಚ ಮಲ್ತಂಡ ಅಣ್ಣತೆ ಐಕ್ಕೋಸ್ಕರ ಇತ್ತ ರೆಡಿ ಮಲ್ತೊಂದುಲ್ಲ. ಈನ ಪಂಡ ಮಾತೆರೆಗ್ಲ ನವರಾತ್ರಿ ಪರ್ಬದ ಶುಭಾಶಯ. ಬೊಕ್ಕ ಏನ ಪಂಡ ನನ ಹೆಚ್ಚಿನ ಇಲ್ಲಡ್ ವೆಜ್ಜೆ ಇಪ್ಪುಂಡು ನವರಾತ್ರಿ ಐತೆ ಅಂಚ ಎಂಕ್ಲೆನ ಇಲ್ಲಡ್ಲ ಹೆಚ್ಚಾದ್ ವೆಜ್ಜೆ ಇಪ್ಪುಂಡು. ನನ ಯಾನೊಂಚೂರು ಕ್ಯಾಬೇಜ್ ಜಾಸ್ತಿ ಕಟ್ ಮಲ್ತೊಂದುಲ್ಲೆ ದಾಯೆ ಪಂಡ ಎಲ್ಲ ಎಂಕ್ಲೆಗ್ಲ ಬೋಡತೆ ಮಧ್ಯಾಹ್ನಗು ಅಂಚ. ಬಯ್ಯದ ಅಡಿಗೆ ಇನಿ ಮಧ್ಯಾಹ್ನನೇ ಆತಂಡು. ಇನಿ ಜಿಯನ್ನ ಪೊಪ್ಪಗ್ಲ ರಜೆ ಇತ್ತಂಡು, ಜಿಯಾನಗ್ಲ ರಜೆ ಇತ್ತನತೆ ಅಂಚ ಮಧ್ಯಾಹ್ನ ಅಡಿಗೆ ಮಲ್ತಿತ್ತೆ. ಅಂಚ ಒಂದೊಂಜಿ ಪಕ್ಕ ಮಲ್ತ್ ಬುಡ್ಕ ಅಂದ್ ಬೊಕ್ಕ ಒಂಜಿ ಚಪಾತಿದ ಹಿಟ್ಟು ಕಲತ್ ದೀವರಂಡು ಅಡೆಗಾಂಡ್ ಇನಿತ ಕೆಲಸ. ನಾನು ಜಾಲಿ ಪಾಡ್ದು ದಿಕ್ಕೊಡು. ಟೊಮೆಟೊ ಎಲ್ಲ ಕಟ್ ಮಲ್ತ್ ದಿಕ್ಕ ಪಂದ್ ಈಸಿ ಆಪುಂಡತೆ. ತರಕಾರಿ ವರ ಕಟ್ ಮಲ್ತ್ ದೀಂಡ ಬೊಕ್ಕಂಡಲ ಆತ್ ಬಂಗ ಆಪುಜಿ ಅಂಚ. ಒರ ಟೊಮೆಟೊ ಮಸ್ತ್ ಕಮ್ಮಿ ಇಪ್ಪುಂಡು. ಆ ಒರ ಒರ ನೆಟ್ ಮಸ್ತ್ ರೇಟ್ ಆಪುಂಡು ಟೊಮೆಟೊ. ಮುರಾಣಿ 40 ರೂಪಾಯಿದ ಇತ್ತಂಡು, ಇತ್ತೆ ವಾರನ 80 ರೂಪಾಯಿ ಆತಂಡು. ಒಂದೇ ವಾರ ಹೆಚ್ಚು ಕಮ್ಮಿ ಆಪುಂಡು. ಏನ ನೀರುಳ್ಳಿಲ ಕಾಯಿ ಮುಂಚಿ ಪೂರ ಕಟ್ ಮಲ್ತಿದ್ದು ಕಶ್ ಮಲ್ತಿ ಬೊಕ್ಕನೆ ತಿಕ್ಕುವೆ ತುಕ ಏನಾಪುಂಡು ಇನಿತ್ತ ವೀಡಿಯೋ ಎಂಚ ಪೋಪುಂಡು ಪಂದ್. ಕ್ಯಾಬೇಜ್ ಬೇಯರ ದೀತೆ, ಕ್ಯಾಬೇಜ್ ಬೇಯಂದ್ಲ ಬತ್ತಂಡು. ಯಾನ್ ಎಲ್ಲ ಬನಲೆಡ್ ದೀನಿ ಅತ್ತೆ ಐಕ್ ಮಗಪರ ಆಪುಜಿ ಪಂದ್ ಖಾಲಿ ಮಂಜಲ್ದ ಪೊಡಿಲ ಚೂರು ಉಪ್ಪುಲ ಪಾಡ್ದು ದೀನಿ. ಇತ್ತೆ ಬೇಯೊಂದು ಬತ್ತಂಡು ಅಂಚ ಚೂರು ಮುಂಚಿದ ಪೊಡಿ ಪಾಡ್ದ ಪಂದ್.
ಯಾನು ಮುಂಚಿದ ಪೊಡಿ ಎಲ್ಲ ಇಂಚ ಕಟ್ಟೆ ದೀತೇನೆ, ಡಬ್ಬು ಪಾಡ್ದು ಇತ್ತೀಚಿ. ಮುಂಚಿದ ಪೊಡಿ ತೆಪ್ಪೊಡು ಹಾಕೊಂಡು ಡಬ್ಬೊಡು ಉಂಡು. ಒಂದು ನಿಮಿಷ, ಯಾನ್ ಮುಂಚಿದ ಪೊಡಿ ನಾಡುವೆ. ಯಾನು ಮುಂಚಿದ ಪೊಡಿ ಉಂಡೈತೆ ತಿರ್ತು ಡಬ್ಬೋಡು ಪಾಡ್ದು ಇತ್ತೇನೆ ಪಂಡ ಇಂದಕ್ಕೆ ಅಂತ ಇತ್ತಂಡ ತೈಕೋಸ್ಕರ ನೇನು ತೆಲಿಲೆ ಡಬ್ಬೋಲೆ ಪಾಡ್ದು ಓಡಾಪುಂಡು. ಚೂರು ಮುಂಚಿದ ಪೊಡಿ ಪಾಡುವೆ. ಖಾರ ಕಾಯಿ ಮುಂಚೆ ಪಾಡ್ದೆ, ಪಾಡೋದು ನಿಜ ಅಂಡ ಜಿಯಾನ ಪಪ್ಪ ಅಂತ ಖಾರ ಬೋಡು, ಅದಕ್ಕೋಸ್ಕರ ಖಾರ ಮಲ್ತೊಂದಿಲ್ಲ. ಚೂರು ಜೀರಾ ಪೌಡರ್ ಪಾಡ್ಗ. ಹೊರತ್ತ ಖಾಲಿ ಮಲ್ಪಂದೆ ಬೇತೆ ಪಕ್ಕೆ ಉಡೆತ್ತಂಡ ಉಲ ಹಾಳು ಉಂದುಲ ಹಾಳತೆ, ಅದಕ್ಕೋಸ್ಕರ ಇತ್ತು ನಾನು ಖಾಲಿ ಮಲ್ತೊಂದಿಲ್ಲ. ಸುಕ್ಕ ಒಂದು ಪೂರ ಬೋಡೊಂದಿಜ್ಜಿ ಆಂಡ ಇಂಕೊಂಚೂರು ಎಡ್ಡೆ ಆಪುಂಡು. ಇಂಚ ಪೂರ ಪಾಡ್ದು ಮಲ್ಪೆದೆ ಎಡ್ಡೆ ಆಪುಂಡು, ಅದಕ್ಕೋಸ್ಕರ ಪಾಡ್ನಿ. ಮಸ್ತ್ ಸೆಕೆ ಆವೊಂದುಂಡು. ಟಕ್ಕಂದು ಬುಡಿಯೇನ ಇಂಚಿರ್ದು ಕ್ಯಾಬೇಜ್ ಕಷ್ಪಾಡು. ಇಂಚಿರ್ದು ಪೂರ ಬಾಜನ ರಾಸಿ ದೀತೆ. ದಾದ ಪಂಡ ಇತ್ತೊಂಜಿ ಉಪ್ಪು ಕಾಬಿಡುಂಡು. ಇಂಕ್ ಇಂಚ ಇಂಚ ಪೂರ ಡಕ್ಕಂತ ಕಾಬಿಡ್ಬೈತೆ. ಇಂಕ ಅಂಚ ಬರ್ಪುಜಿ, ಕೈಕ್ ಮೇಕ್ ಊರ್ನ ಕೂಡಿಗೆ ಆಪುಂಡು. ಐಕೆ ಇಂಚ ಮಲ್ತದು ಉಪ್ಪು ಕಾಬಿಡ್ನು. ಇಂಚಲ ಇಂಕ್ ಬೆಚ್ಚ ಆಪುಂಡು ಉಪ್ಪುದ ತೆಲಿ ಬೂರುಡತೆ ಅಂಚ. ಏರೆ ಪೂರ ಇಂಚ ಕಾಬಿಡ್ನು ಮತ್ತಂಡ ನಮ್ಮ ಊರುಡು ಎಂಚ ಕಾಬಿಡ್ ಬರ್ತಲ್ಲ ಎಂಚ ಕಾಬಿಡ್ ಬರ್ಪಂತ ಕಮೆಂಟ್ ಮಲ್ಪಲ್ಲೆ. ದಾಯೆ ಇಂಕ್ ಅಂಚ ಮಲ್ತಂಡ ಎನ್ನ ಪೂರ ನುಪ್ಪು ತಿರ್ತೆ. ಅಂಚ ನೀ ಕಾಬಿಟ್ರ ಪೋಂಡ ಇಂಕ್ ಉಂದುವೇ ಇಜ್ಜಿ ಆಪುಂಡು. ಒಂಚೂರು ಕೈಕ್ ಬೆಚ್ಚ ಆಪುಂಡು ಆಂಡ ಈಸಿ ಉಂದೇ ಆಪುಂಡು ಇಂಕ್. ಉಪ್ಪು ಮುಂಚಿದೀಯ ಒಂದು ತೆಲಿ ಹರಿಯಾಡ ಉಂಡು. ನನ ಒಂಜಿ ಕೆಲಸ ಉಂಡು, ಚಪಾತಿದ ಹಿಟ್ಟು ಕಲತಿದ್ದನ. ಅಡೆಗೆ ಇನ್ನಿತ್ತ ಕೆಲಸ ಮುಗಿಯೋಣ. ಇನಿ ಪೂರ ಕಿಚನ್ ಶೋಕ್ ಮಲ್ತು ಕೂಡ ಒರೆಸಿ ದಾಯೆ ಎಲ್ಲ ನವರಾತ್ರಿ ಶುರು ಆತು. ಅಂಚ ಎಂಕೊಂದು ಏನೆಲ್ಲ ಪರ್ಬ ಪೂರ ಇತ್ತನ್ ಪಂಡ ಒತ್ತಾರೆ ಮಲ್ಪುನು, ಕ್ಲೀನ್ ಮಲ್ಪುನು, ಒಂದೇ ಕೆಲಸ ಇಪ್ಪುಂಡು ಎಂಕ್. ಅಂಚ ನಾನು ಇತ್ತೆ ಏನ ಮಲ್ಪುಗ ಪಂಡ ಚಪಾತಿದ ಹಿಟ್ಟು ಕಲತ್ತಿಕ. ಚಪಾತಿದ ಹಿಟ್ಟಿಗೆ ಎಣ್ಣೆ ಉಪ್ಪು ಪೂರ ಪಾಡಿಯೆ. ಉಪ್ಪು ಪೂರ ಪಾಡ್ದು ನೀರು ಪಾಡೋದು ಮುಂಚೆ ಮಿಕ್ಸ್ ಮಲ್ಪುಗ ನಮ್ಮ ಸುರುಕು.
ಈ ಸರ್ತಿ ಯಾನ್ ಹಿಟ್ಟು ಗೋಧಿ ಕನಪ್ಪದ ಹಿಟ್ಟು ಮಲ್ದಿಜಿ. ದಾದ ಪಂಡ ಹಿಟ್ಟು ಮಲ್ಪೆರತೆ ಆರ್ನ ಮಿಷನ್ ಹಾಳಾತಂಗೆ ಅಂಚ ಅದು ಅಂಗಡಿ ಕನವಡಾತಂಡು. ಗೋಧಿ ಕನತೆ ದೀತನ ಉಂಡು ತೂವೊಡ ಇನಿ ಪಂಡಲ ಹಿಟ್ಟು ಮಲ್ಪಾವಡೊಂದುಲ್ಲೆ. ಇತ್ತ ಒಂತೆ ಒಂತೆ ನಮಕ್ ಏತ್ ಬೋಡಾತ್ ನೀರು ಪಾಡ್ದು ಮಲ್ಪೊಡು. ಚಪಾತಿ ಮಲ್ಪುನಿತ್ತೆ ಮಾತೆರೆಗ್ಲ ಗೊತ್ತಿಪ್ಪುಂಡು. ಎಂಕ್ ಮಾತ್ರ ಮಸ್ತ್ ಟೈಮ್ ದೆತ್ತೊಂದುಂಡು ಚಪಾತಿ ಮಲ್ಪುನ ಕಲ್ಪಾರ. ಯಾನ್ ಇಂಚೆನೆ ಅತಿಗೆನಕುಲು ಮಲ್ಪುನು ಬೊಕ್ಕ ಅಮ್ಮ ಎನ್ನ ಮಾಮಿಲೆರ್ ಅಕುಲು ಪೂರ ಮಲ್ಪುನ ತೂದು ತೂದು ಯಾನ್ ಮಲ್ಪರ ಕಲ್ತೆನ. ಎಣ್ಣೆ ಸೋಪು ಹಿಟ್ಟು ಕಲತ್ತದ ಐಟ್ ಬೊಕ್ಕ ತಿಕ್ಕುವೆ ನಿಕ್ಲೆಗ್. ದಾಯೆ ಪಂಡ ಉಂದುವೇ ಮಸ್ತ್ ಪೊರ್ತು ಆಪುಂಡತೆ ಯಾನ್ ಪೂಜೆನ್ ಕೊಂದು ಕುಲ್ಲುನನೆ ಐಕ್. ಉಂದು ಒಂತೆ ಒಂತೆನೆ ಯಾನ್ ನೀರು ಪಾಡ್ನು ಇಜ್ಜಿಂಡ ಎನ್ನ ಕೈಟ್ ಏಪಲುಂಡತೆ ಒಂದು ತೆಲ್ಪಾಪುಂಡು ಕುಡ ಎಂಕ್ ಹಿಟ್ಟು ಪಾಡೊಡಾಪುಂಡು. ಐಕ್ ಯಾನ್ ಒಂತೆ ಒಂತೆನೆ ಏತ್ ಬೋಡು ಐಕ್ ಹದ ಮಲ್ತೊಂದು ಪೋದು ಕಲಪ್ಪುನು. ಯಾನ್ ಉಂದೆನ್ ಪೂರ ಕಲತ್ತದ ಆದ್ ಬೊಕ್ಕ ನಿಕ್ಲೆಗ್ ತಿಕ್ಕುವೆ, ತೋಜಪಾವೆ ನಿಕ್ಲೆಗ್ ಯಾನ್ ಇಂಚ ಕಲತ್ ದೀಯೆ ಅಂದ್. ಮೂಲು ತೂವೊಲಿ ಹಿಟ್ಟು ಕಲತ್ ದೀಯೆ. ನಿಕ್ಕೊಂಚೂರು ಎಣ್ಣೆ ಪಾಡ್ಗ. ದಾಯೆ ಪಂಡ ಹಿಟ್ಟು ಉಂಗುಂಡತೆ ಫ್ರಿಜ್ ಇಡ್ದೇಂಡ ಐಕ್ಕೋಸ್ಕರ. ನೇನ್ ಈತ್ ಮಲ್ಲ ಬೊಗೊನಿ ದೀಪುಜಿ, ಒಂತೆ ಎಲ್ಯ ಮಲ್ತದ ಬೊಗೊನಿ ಉಂಡತೆ ಐಕ್ ದೀದ್ ಬುಡ್ಪೆ. ಏಪಲ ಮುರಾಲ್ ಆನೆಯವರ ಬಂದಿತ್ತೆ ನಮ್ಮ ಏಪ ಗೋಧಿ ಕನತದ ಐಕ್ ಹಿಟ್ಟು ಪೂರ ಮಲ್ಪಾವತ್ತೆ ಅವು ಎಡ್ಡೆ ಇಪ್ಪುಂಡು. ಏನ ಪ್ಲಾಸ್ಟಿಕ್ ಒಂಜಿ ತೂದಿಪ್ಪಾರ್ ನಿಕುಲು ಡಬ್ಬ ಅವು ಪುಡಾಂಡ್ ಮನೆ ಎನ್ನ ಕೈಟ್ ತಿರ್ತು ಬೂರ್ದು ಅವು ಪುಡಾದ್ ಪೋಂಡು. ಐಕ್ಕು ನೆಟ್ ದೀವೊಂದುಲ್ಲೆ. ದಾಯೆ ಪಂಡ ಇಕ್ ಹಿಟ್ಟು ಕಲತದೇನು ಈತ್ ಮಲ್ಲ ಉಂಡಾಪುನತೆ ಈ ಬೇತೆ ಒಟ್ಲ ಪಾಡ್ದಿವರ ಆಪುಜಿ. ಐಕ್ಕೋಸ್ಕರ ಇಂಚಿತ್ತ ಬೊಗೊನಿಡ್ ಪಾಡ್ದ್ ದೀಪುನಿ ಯಾನ್. ಎಲ್ಲೆಗ್ ಒಂಚೂರು ಜಾಸ್ತಿ ಕಲತ್ ದೀಯೆ. ದಾಯೆ ಪಂಡ ಜಿಯನ್ನ ಪೊಪ್ಪಗೆಲ್ಲ ವನಸ್ ಇಜ್ಜತೆ ಉಪ್ಪು ಕೊನರಿಜ್ಜತೆ ಚಪಾತಿ ಕೊನೊಪೇರು ಅಂಚ ಒಂಚೂರು ಜಾಸ್ತಿ ಬೋಡು ಆಪುಂಡು ಅಂಚ. ಹಾಂ, ಇನಿತ್ತ ರಾತ್ರಿದ ಡ್ಯೂಟಿ ಮುಗಿ. ನನ್ನ ಫ್ರಿಜ್ ಇಡ್ದಿಕ್ಕ. ಇನಿ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಂತೊಂದುಲ್ಲೆ. ಶುಕ್ರವಾರದ ಪೂಜೆ ಇತ್ತಂಡು ಶುಕ್ರವಾರದ ಪೂಜೆ ಆಂಡ್ ತೂವೊಲಿ. ಬೊಕ್ಕ ಏನ ಪಂಡ ನನ ಎನ್ನ ಬಯ್ಯದ ಕೆಲಸ ಸುರು. ಒಂಜಿ ರಾಶಿ ಕುಂಟು ಮೂಲು ಪಾಡ್ದೆ ಮರ್ತ್ ದಿವರುಂಡು.
ಐನ್ ಬೊಕ್ಕ ಆರ ಮುಡ್ಕುಲು ಮರ್ತ ದೀಪೆ. ಸುರುಕು ಕಿಚನ್ಡ್ ಅಡಿಗೆ ಶುರು ಮಲ್ಪುಗ ಅಂದ್. ಅಡಿಗೆ ಶುರು ಮಲ್ಪರ್ಲ ಕಶ್ಪುಗು ದಾಲೆಜ್ಜಿ. ಕಶ್ಪು ದಾಲೆಜ್ಜಿ ಪಂಡ ಬನ್ನಾಗ ತರಕಾರಿ ಕನವೊಡು ಎನ್ನೊಂದು ಇತ್ತೆನ. ಮಧ್ಯಾಹ್ನ ತರಕಾರಿ ತಗಲಿತ್ತೀರ ದೊಂಬುದ ಪೆಟ್ಟಿಗೆ ಉಂತನೆ ಬೊಡ್ಚಿಂದ ಅಂಡ್ ಒಲ್ಲ ಸೀದಾ ಬತ್ತೆ ಬಯ್ಯಡ್ದೆ ತೊನ್ಗ ಅಂದ್. ಸ್ಕೂಲ್ ಬನ್ನಾಗ ತೂನಾಗ ಅಂಗಡಿ ತಕಲು ಒಂಜಿಲಾ ಓಪನ್ ಮಲ್ತಿತ್ತಿಜೆರ್. ಕೆಲವು ಕಡೆಟ್ ಇತ್ತುಂಡು, ಯಾನಡೆ ಪೋಪುಜಿ. ಪಂಡ ಯಾನ್ ಏಪಲ ದೆತೊನ್ವೆತೆ ಅಲ್ಪನೆ ಹೆಚ್ಚ ದೆತೊನ್ನು. ಒಂಜಿ ಅಂಗಡಿ ಓಪನ್ ಮಲ್ತಿತ್ತಿಜಿ. ಅಂಚ ಇನಿ ತರಕಾರಿ ಪೂರ ದಾಲ ಇಜ್ಜಿ. ಅಂಚ ಅಜ್ಜಿ ಅನ್ನ ಪೊಪ್ಪಡ ಬನ್ನಾಗ ಬೆಂಡೆಕಾಯಿ ಪತ್ತೊಂಬಲ್ಲೆ ಬಂಡೆ. ಅಂಚ ಆರ್ ಪತ್ತೊಂಬರೋಡು ಬತ್ತಿ ಬೊಕ್ಕ ಅಂಡ ಅಡಿಗೆ ಯಾನ್ ಎನ್ನೊಂದುಲ್ಲೆ. ಚಪಾತಿದ ಹಿಟ್ಟು ಹೆಚ್ಚಿನ ಅಂಶ ಚಪಾತಿದ ಹಿಟ್ಟು ಉಂಡು. ಚಪಾತಿದ ಹಿಟ್ಟು ಬೋಡುಂದ ಕಲಪೋಡ ಕಲಪನ ಇಜ್ಜಿ, ಕಲತ ದೀಪುನ ಕೆಲಸ ಇಜ್ಜಿ. ನಾನೊಂಜಿ ನುಪ್ಪು ಮಲ್ಪೊಡು. ನುಪ್ಪು ಏಪಲ ಬಯ್ಯಡೈತೆ ಮಲ್ಪುನ. ಅಂಚ ಅಂಚ ನುಪ್ಪೊಂಜಿ ಮಲ್ಪುಗ. ಇನಿ ಅಡಿಗೆ ಮಲ್ಪುನ ಪೂರ ದಾಲ ತುಜಪ್ಪ ದಾಯೆ ಪಂಡ ಖಾಲಿ ನುಪ್ಪೆ ಮಲ್ಪರೆ ಇಪ್ಪುನತೆ. ಅಂಚ ನನ್ನ ಮಿತ್ತಿಡ್ಲ ಪೂರ ಕುಂಟಾಜಿ ಇರ್ತುಂಡ ಇಲ್ಲ ದೆಪ್ಪರುಂಡು. ಐರ್ದ್ ಬೊಕ್ಕ ಏನ ಪಂಡ ಅಜ್ಜಿ ಅನ್ನ ಶೂನೊಂಜಿ ಅನ್ ಪಿದಯಿ ಉಂಗರ ಪಂದ್ ದೀತೆ. ಇಜ್ಜಿಂಡ ಉಂಡತೆ ಎಲಿಕುಲು ಪೂರ ಹಾಳು ಮಲ್ತ್ ಪಾಡ. ಪೂರ ಎಲಿಕುಲು ತಿಂದು ಪಾಡೆ. ಐಕ್ಕೋಸ್ಕರ ಉಂದು ಪೂರ ಶೂ ತೂದುಪ್ಪರ್ ನಿಕುಲು. ಉಂದು ಮದ್ಮೆದಪ್ಪ ಪೂರ ದೆತೊನ್ನ ಶೂಕುಲು. ಐನ್ ಕೋಡ ಜಿಯನ್ನ ಪೊಪ್ಪ ಮಿತ್ತ್ ದೀತನೇನ್ ಪೂರ ದೆತ್ತೆರ್. ದಾಯೆ ಪಂಡ ಎಟ್ಲೀಸ್ಟ್ ಇತ್ತಾಂಡಲ ಪಾಡ್ರ ಆಪುಂಡು ಅತ್ತಂದ್. ಉಂದು ನಾನು ಎಲ್ಲಿ ಆವೊಂದು ಬರ್ಪುಂಡು ತೂಲೆ ಶೂ. ಉಂದು ಬೊಕ್ಕ ಪಾಡ್ರ ಆಪುಜಿ. ಐಕ್ಕೋಸ್ಕರ ಡ್ಯಾನ್ಸ್ ಕ್ಲಾಸ್ಗೆ ನಿಂಗೆ ಪೂರ ಪೋನಾಗ ಪಾಡ್ರ ಆಪುಂಡು ಉಂದು ದೆತ್ತನ. ಮಿತ್ತ್ ಪೂರ ಕಟ್ಟುದು ಪಾಡ್ದಿತ್ತೇನೆ. ಅಂಚ ಐನ ಜುಲೈ ಕನತ್ ದೀಯೆ. ಎನ್ನ ದೈನ್ ಒಂಜಿ ಕನಾರುಂಡು. ಅರ್ಧ ಮುರಣಿ ಅರ್ಧ ತಿಂದಿತ್ತುಂಡು. ಕೋಡೆ ತೂನಾಗ ಉಂಡು ತುಜಪ್ಪವೆ ಎಂಕ್ಲೆನ ಎಲಿತ್ತ ದೈಕ್ಲೆನ ದೀಪುಜ ಐಕುಲು. ಮೂಜಿ ಈತ್ ಒರಿದುಂಡು. ಅವ್ಲು ಮುರಣಿ ಜಿಯನ್ನ ಪೊಪ್ಪ ಮಿತ್ತ್ ಕಟ್ಟುದಿತ್ತೆರ್. ಯಾನ್ ಏನ ಮಲ್ತೆ, ಐಟ್ ನೀರು ಪೂರ ಪಾಡ್ರ ಬಂಗ ಆಪುಂಡು ಪಂದ್ ದೆತ್ತುದು ಅಲ್ಲೇ ನೆಟ್ಟ್ ಪಾಡ್ದಿತ್ತನ. ಉಂದು ದೈ ಪೂರ ತಿಂದು ಬಿಡ್ತು. ಏತ್ ಶೋಕು ಚಿಗುರು ಬತ್ತಿತ್ತುಂಡು, ಇರೆ ಪೂರ ಬತ್ತಿತ್ತುಂಡು, ತಿಂದು ಪಾಡ್ದಂಡು. ಅಂಚ ಐಕ್ ನನ ಬಯ್ಯಡ್ ದಿನೋಲ ಉಲಾಯಿ ದೀಪೆ. ನಾ ಇತ್ತನೆಲ್ಲ ತಿಂದು ಖಾಲಿ ಮಲ್ಪೊಂದು ಬುಡ್ಚಿಂದು. ಅಂಚ ಆ ಫ್ರೆಂಡ್ಸ್, ಇನಿ ತೆಲ್ಯ ವೀಡಿಯೋ ನೀಟಿಗೆ ಎಂಡ್ ಮಲ್ಪುಗ. ನೆಕ್ಸ್ಟ್ ವೀಡಿಯೋ ತಿಕ್ಕಗ. ಒಂಜಿ ವೇಳೆ ವೀಡಿಯೋ ಇಷ್ಟ ಲೈಕ್ ಮಲ್ಪಲೆ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ಮಾತೆರೆಗ್ಲ ಬಾಯ್ ಬಾಯ್.